ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ JBM TV. ವಿದ್ಯುತ್ ವ್ಯತ್ಯಯದ ಈ ಒಂದು ಗ್ರಾಮಗಳಿಗೆ ವಿದ್ಯುತ್ ವ್ಯತ್ಯಯವಾಗಲಿದೆ. ಅದು ದಿನಾಂಕ 1/9/2024ರಂದು ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗಲಿದೆ. ಯಾವ ಯಾವ ಗ್ರಾಮಗಳಲ್ಲಿ ವಿದ್ಯುತ್ ವ್ಯತ್ಯಯ ಆಗಲಿದೆ ಅನ್ನುವಂಥದ್ದು ಕೂಡ ತಮಗೆ ಹೇಳಲಾಗುತ್ತದೆ. ಸಾಲಾಪುರ, ಮುದೇನೂರ, ಸುನ್ನಾಳ್, ಗೊಣಗನೂರು, ಓಬಳಾಪುರ್, NJY, Halagatti, Rankalkop, Nekarpet ಒಳಗೊಂಡಂತೆ ರಾಮದುರ್ಗದ ಕೊಳಚಿ, ಮಾಗ್ನೂರ್, ಚಿಲಮೂರು ಈ ಗ್ರಾಮಗಳಲ್ಲಿಯೂ ಕೂಡ ವಿದ್ಯುತ್ ವ್ಯತ್ಯಯವಾಗಲಿದೆ. ಜೊತೆಗೆ ಮುದುಕವಿ, ತಿಮ್ಮಾಪುರ್, ಎಂ ಖಾನಾಪುರ್, ಕರಡಿಗುದ್ದಿ, ಹೊಸಕೇರಿ ಹಾಗೂ ಆನೆಗುದ್ದಿ ಈ ಗ್ರಾಮಗಳಲ್ಲಿಯೂ ಕೂಡ ದಿನಾಂಕ 1/9/2024ರಂದು ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗಲಿದೆ. ಅದಕ್ಕಾಗಿ ಸಾರ್ವಜನಿಕರು ಮುಂಚಿತವಾಗಿ ಇದನ್ನು ನಾವು ತಿಳಿಸಲಾಗುತ್ತಿದೆ. ವಂದನೆಗಳು.